ಈಗ ಬರಾಕ್ರಿ ರಿಕ್ಷಾ ಅವ್ರ ಒಬ್ಬರು ಬರತ್ರಿ, ಇವ್ರ ಕಾರ್ ತಗೊಂಡ್ ಬರಾಕಿತ್ರಿ ಕಳೆ ಬೈರದಿಂದ. ಶ್ರೀನವಾಸ್ ಲಾಜ್ಗೆ ಇರ್ತಾರ್ರಿ ಅವ್ರ. ಪ್ಯಾಸೆಂಜರ್ ಅನ್ಕ್ಯಾಸ್ ಬಂದಾರ ಅವ್ರ. ಸಬ್ ರಿಕ್ಷಾಗ ಟಚ್ ಆತ್ರಿ. ಟಚ್ ಆತಂದ್ರೆ ಕಾರ್ ಅವರು ನಿಂತಿರಲ್ಲ, ಸ್ವಲ್ಪ ಆಗೈತ ಅನ್ಕ ಹಿಂಗ ಬಂದ್ಬಿಟ್ಟಾರು. ಎಲ್ಲಾರು ಮಂದಿ ಅಲ್ಲಿ ಹೇಳ್ತಾರಿದೆ, ಏನಪ್ಪಾ ಐತಿ, ಏನ್ ಮಾತಾಡ್ಬೇಕಂತ ಕೆಲ್ಸ ಜೋರ್ ದಾದಾಗಿರಿ ಮಾಡ್ಕೊಂಡ್ ಕೆಲ್ಸ ಮ್ಯಾಲ್ ಬಂದ್ ಕೆಲ್ಸ ಒಂದ್ ಬಡಿ ಬಿಟ್ರ ಅವಂಗ. ಬಡಿದಂದ್ರೆ ಅವ್ನ್ ಸ್ವಲ್ಪ ಚಕ್ಕರ್ ಬಂದ್ ಕೆಲ್ಸ ಮ್ಯಾಲ್ ಬಂತಂದ್ರೆ ಇಲ್ಲೇ ಡೆಡ್ ಇದು ಆನ್ ಸ್ಪಾಟ್ ಒಂದು ಡೆಡ್ ಆಗ್ಬಿತ್ರಿ. ಅದು ಹೆಂಗಾಗೈತ, ಅದ ಹೊಡೆದಿತ್ ಆಗೈತೆ ಅನ್ ಏನ್ ಗುರ್ತಿಲ್ಲ. ಏನ್ ಆಟ ಹೊಡೆದಾರ ಅನ್ಕೆಸ ಅದು ಪ್ರೂಫ್ ಇದೆ. ಈಗ ಬಾಳ ಜನ ಬಂದ್ ಕ್ಯಾಸ ಒಬ್ಬ ಬಡ್ದಾನ್ರಿ, ಅವ ಒಂದ ಹೊಡ್ದಾನ್ರಿ, ಬಾಳ ಸ್ಟ್ರಾಂಗ್ ಬಂದಾನ್ರಿ ಅವ್ರ.
ಎಷ್ಟು ಬಡದ್ರಿ, ಎಷ್ಟು ಬಡದ್ರಿ ಅವ್ರು?
ಬಂದ್ ಕ್ಯಾಸ ಒಬ್ಬ ಬಂದ್ ಕ್ಯಾಸ ಹೊಡ್ದ್ ಬಿಡ್ತಾನ್ರಿ. ಆಮೇಲೆ ಇಲ್ಲಿ ಅವರು ಹೋಟೆಲ್ ಅವರು ಫೋನ್ ಮಾಡಿ ಕ್ಯಾಸು ಮಾರ್ಕೆಟ್ ಪೊಸಿಷನ್ಗೆ ತಾಬಡ್ತೋಬ ಇನ್ಫಾರ್ಮೇಶನ್ ಮಾಡೋದು. ಪೊಲೀಸ್ ಬಂದ್ ಕ್ಯಾಸು ಆರೋಪಿಗೆ ತಕೊಂಡ್ ಹೋಗ್ಬಿಟ್ಟಾರ ಅವ್ರು ಪೊಲೀಸ್ ಸ್ಟೇಷನ್ಗೆ.
ಅವ್ರು ಇಲ್ಲೇ ಡೆತ್ ಆಯ್ತೇನ್ ಹೆಂಗ್ ಸರ್?
ಯಾವ್ರೇ?
ಅವ್ರದ್ದು ಇಲ್ಲೇ ಡೆತ್ ಇದೆ ಗೋವಾದವ್ರು.
ಇಲ್ಲ, ಇಲ್ಲೇ ಅವ್ರ ಗೋವಾ ಯಾವ ಪ್ಯಾಸೆಂಜರ್ ಐತ್ರಿ ಅವ್ರ ಯಾವ.
ಇಂದು ಬೆಳಗಾವಿಯಲ್ಲಿ ಒಬ್ಬ ಗೋವಾ ಮಾಜಿ ಶಾಸಕರನ್ನ ಕ್ಷಣಿಕ ಕಾರಣಕ್ಕೆ ಅವ್ರೇನೋ ಕಾರ್, ಇವ್ರ ಕಾರ್ ಹೊಂಟಿತ್ತು, ಕೆಲವು ಜನ ಯಾರ್ದೋ ಒಂದು ಕಾರ್ ಅವ್ರಿಗೆ ಹೆಚ್ಚು ಮೋಟರ್ ಸೈಕಲ್ ಏನೋ, ಅದಕ್ಕೆ ಅವ್ರಿಗೆ ವಾದ ವಿವಾದ ಮಾಡಿ ಅವ್ರು ಎಲ್ಲಿ ಅದಾರ ಅಲ್ಲಿ ಹೋಗಿ ಒಂದು 15-20 ಜನ ಒಂದು ವಿಶಿಷ್ಟ ಕೋಮಿನವ್ರು ಹೋಗಿ ಅವ್ರನ್ನ ಬಡದು ಅವ್ರನ್ನ ಮರ್ಡರ್ ಮಾಡುವಂಥದ್ದು ಮಾಡಿದಾರೆ. ಏನಾಗದ ಬೆಳಗಾವಿನಾಗ? ಜಾಗ ಕಬ್ಜಾ ಮಾಡೋದು, ಜಾಗ ಕಬ್ಜಾ ಕೊಡೋದು, ಸರ್ಕಾರ ಮತ್ತು ಕೋರ್ಟ್ಗೆ ಮಾಡೋ ಕೆಲಸಗಳು ಎಲ್ಲ ಗುಂಡಾಗಳು ಮಾಡತ್ತಾರ. ಪಟಕ ಎಲ್ಲಿ ಬೇಕಾದಲ್ಲಿ ನಡೆದದ, ಎಲ್ಲಿ ಬೇಕಾದಲ್ಲಿ ಜುಗಾರ್ ಕುಣ್ಸಾತಾರ. ತಾಲೂಕಾನ್ಯಾಗಂತೂ ಏನು ಬೇಕಾದ್ ನಡೆದದ. ಸರ್ಕಾರ ಮಲ್ಕೊಂಡದ. ಜನರ ಸಮಸ್ಯೆ ಬಗ್ಗೆ ಒಂದು ವರ್ಷದೊಳಗೆ, ಒಂದೂವರೆ ವರ್ಷ ಎಂಟು ಮರ್ಡರ್ ಆಗಿದಾವ, ಎಂಟು ಮರ್ಡರ್ ಆಗಿದಾವ. ಎಲ್ರಿ ಕಾಯ್ದೆ ಅನ್ನೋದು ಐತಿ? ಇನ್ನ ಅದನ್ನ ಏನಾದರೂ ಸರ್ಕಾರ ಒಂದಕ್ಕೆ ಎಚ್ಚೆತ್ತು ಇವತ್ತು ಯಾರು ಕೆಲಸ ಮಾಡಿದಾರ ಅವ್ರನ್ನ ದಿಂಡು ತೆಗೆದ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ಅವ್ರ ಮ್ಯಾಗ ಆಕ್ಷನ್ ಆಗ್ಬೇಕು. ಒಂದ್ ಸ್ವಲ್ಪ UPಗದೆ ಆಕ್ಷನ್ ಮಾಡ್ರಿ ಅಂದ್ರೆ ಈ ಮರ್ಡರ್ ಮಾಡೋದು, ಜುಗಾರ್ ಆಡೋದು ಇವೆಲ್ಲ ಬಂದ್ ಆಗ್ತಾವ. ಒಬ್ಬ ಎಕ್ಸ್ MLA ಗೋವಾದವನ್ನ ಮರ್ಡರ್ ಮಾಡುವಂಥದ್ದು ಮಾಡಿದಾರ ಅಂದ್ರೆ ನಾಳೆ ಗೋವಾ ಜನ ಹೆಂಗ್ ಬೆಳಗಾವಿಗೆ ಬರ್ತಾರ? ಬೆಳಗಾವಿ ಜನರದ್ದು ನಾಳೆ ವ್ಯಾಪಾರ ಹೆಂಗ್ ಆಗೋದು? ಹೊರಗಿನ ಬಂದವ್ರಿಗೆ ನಾವು ರಕ್ಷಣೆ ಕೊಡ್ಲಿಲ್ಲ ಅಂದ್ರೆ ಯಾರು ಬೆಳಗಾವಿಗೆ ಬರ್ತಾರೆ? ಬೆಳಗಾವಿ ನಗರನಾಗ ಜನರಿಗೂ ರಕ್ಷಣೆ ಕೊಡ್ತಾ ಇಲ್ಲ, ಹೊರಗಿನವ್ರು ರಕ್ಷಣೆ ಕೊಡ್ತಾರೆ.